ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ravi electrical and plumbing channel. ಇವತ್ತಿನ ವಿಡಿಯೋದಲ್ಲಿ ಈ ಇನ್ವರ್ಟರ್ ಬ್ಯಾಟ್ರಿಗೆ ಈ ಡಿಸ್ಟಿಲ್ ವಾಟರ್ ನಾನು ಚೇಂಜ್ ಮಾಡೋದನ್ನು ನೋಡೋಣ. ಅದು ಯಾವ ಥರ ಅಂತ ನೋಡೋದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಯಾರು ನೋಡ್ತಾ ಇದ್ದರೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಾಮೆಂಟ್ ಮಾಡಿ, ಹಂಗೆ ಒಂದು ಲೈಕ್ ಮಾಡಿ. ವಿಚಾರ ನೋಡೋಣ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ರೆಡ್ ಬಟನ್ ನೋಡಿ, ಇಲ್ಲಿ ಇದು ಈ ರೆಡ್ ಬಟನ್ನು ಕೆಳಗಡೆ ಡೌನಿಗೆ ಬಂದಿದೆ ಅಂದರೆ ಅಲ್ಲಿಗೆ ನಾವು ಇದು ಇದರಲ್ಲಿ ಡಿಸ್ಟಿಲ್ ವಾಟರ್ ಕಂಪ್ಲೀಟ್ ಖಾಲಿಯಾಗಿದೆ ಅಂತ. ಮೇಲೆ ಇದು ಅಲ್ಲಿರಬೇಕು, ಇಲ್ಲಿದ್ದರೆ ಫುಲ್ ಅಪ್ಪಿದ್ದರೆ ಅದು ಕರೆಕ್ಟಾಗಿದೆಯಾ ಅಂತ, ಅದಕ್ಕೆ ನಾಲ್ಕು ಅವಶ್ಯಕತೆ ಇಲ್ಲ. ನೋಡಿ, ಇದರಲ್ಲೆಲ್ಲ ಖಾಲಿಯಾಗಿದೆ. ಸೊ ಎಲ್ಲನೂ ನಾನು ತೆಗೆದಾಕಿದ್ದೀನಿ. ತೆಗೆದಾಕ್ಬಿಟ್ಟು ಈ ಡಿಸ್ಟಿಲ್ ವಾಟ್ರನ್ನು ನಾನು ಒಂದು ಕ್ಯಾನಲ್ಲಿ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಕ್ಯಾನಲ್ಲಿ ತೊಗೊಂಬಂದು ಒಂದು 5 ಲೀಟ್ರ್ can ಇದೆ, 5 ಲೀಟ್ರ್ ಕ್ಯಾನಲ್ಲಿ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಳಗಡೆ ಎಷ್ಟು ಸೆಲ್ಗಳಿದ್ದಾವೆ ಆ ಸೆಲ್ಗಳೆಲ್ಲ ತುಂಬಿಸ್ತಾ ಇದ್ದೀನಿ. ತುಂಬಿಸೋದಕ್ಕಿಂತ ಮುಂಚೆ ನೀವು ಬೇಕಾದರೆ ಇದನ್ನು ಹೆಂಗೆ ಬೇಕಾದರೆ ನೀವು ಮಾಡ್ಕೋಬೋದು. ನೀವು ಇದೇ ಥರ ನೀವು ನೋಡಿ, ಈ ಥರ ಒಂದು ಜಗ್ಗಲ್ಲಿ ಇಟ್ಕೊಂಡು ಈ ಥರನೇ ಮಾಡ್ಕೊಬೋದು. ನಾನು ಈ ಜಗ್ಗಲ್ಲೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಜಗ್ಗಲ್ಲಿ ಹಾಕಬೇಕಾದ್ರೆ ನೋಡಿಕೊಂಡು ಆರಾಮಾಗಿ ಬಟ್ಟೆಗಳ ಮೇಲೆ ಹಾಕ್ಕೊಂದಿರ, ನೆಮ್ಮದಿಯಾಗಿ ನಿಂತ್ಕೊಂಡು ಕರೆಕ್ಟಾಗಿ ಅದು ಹೋಲಲ್ಲಿ ಎಲ್ಲಿ ಕರೆಕ್ಟಾಗಿದೆಯೋ ಹೋಲ್ ಕರೆಕ್ಟಾಗಿ ನೀವು ಕರೆಕ್ಟಾಗಿ ಬೀಳಂಗಿದ್ರೆ ಜಗ್ಗಲ್ಲಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬಾಟ್ಲಲ್ಲಿ ತುಂಬಿಸ್ಕೊಂಡು ಬಾಟ್ಲಲ್ಲಿ ಹಾಕ್ಕೊಳ್ಳಿ. ನಾನು ಇವಾಗ ಜಗ್ಗಲ್ಲಿ ಹಾಕ್ತಾಯಿದ್ದೆ, ಯಾಕಂದರೆ ನಾನು ಜಗ್ಗಲ್ಲಿ ಇಳಿಸತ್ತೆ, ಅದಕ್ಕೋಸ್ಕರ ನಾನು ಜಗ್ಗಲ್ಲೇ ಹಾಕ್ತಾಯಿದ್ದೀನಿ. ಅವ್ರವ್ರಿಗೆ ಹೆಂಗೆ ಬೇಕೋ ಅದು ಹಂಗೆ ಹಾಕ್ಕೊಬೋದು. ಯಾಕಂದರೆ ಇದಕ್ಕೆ ಅಲ್ಲಿ ಜಾಗ ಅನ್ನೋದು ಅವ್ರಿಗೆ ಬಿಟ್ಟಿರೋದ್ರ ಮೇಲೆ ಅದನ್ನು ಅನ್ವಯಿಸುತ್ತೆ. ನನಗೆ ಇಲ್ಲಿ ಫುಲ್ ಆರಾಮಾಗಿದೆ, ಜಗ್ಗಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಜಗ್ಗಲ್ಲೆಲ್ಲ ತುಂಬಿಸ್ಕೊಂಬಿಡ್ಬೇಕು, ಫುಲ್ಲೆಲ್ಲ ಈ ಲಾಸ್ಟಿಂದ ಲಾಸ್ಟ್ವರೆಗೂ ತುಂಬಿಸ್ಕೊಬೇಕು. ಇದರಲ್ಲಿ ಮೇ ಬಿ ತುಂಬಿಸೋದು ದೊಡ್ಡ ಮಾತೇನಲ್ಲ, ಆರಾಮಾಗಿ ನೀವು ತುಂಬಿಸ್ಕೊಬೋದು. ಇದರಲ್ಲಿ ನೀವು ನೋಡಿಕೊಂಡು ನೀವು ಯಾವ ಥರ ಬೇಕೋ ಮಾಡ್ಕೊಬೋದು ಆರಾಮಾಗಿ. ಆಲ್ರೆಡಿ ಆಯಿತು, 5ನೇ ಮಾಡ್ತಾಯಿದ್ದೀನಿ. ಇದನ್ನು ನೀವು ಮಾಡಬೇಕಾದ ಕೆಲಸ ಬಟ್ಟೆಗಳ ಮೇಲೆ ಹಾಕ್ಕೊಂಡಿರೋ ಆರಾಮಾಗಿ ನೀವೇ ಚೇಂಜ್ ಮಾಡ್ಕೊಬೋದು. ಫ್ರೆಂಡ್ಸ್ ನೋಡ್ಕೊಳ್ಳಿ, ಆರಾಮಾಗಿ ಮಾಡ್ಕೊಬೋದು. ಗಾಬರಿ ಹೇಳ್ಕೊಂಬೇಡಿ, ಕರೆಂಟ್ ಏನೋ ಇರುತ್ತೆ ಅನ್ನೋದು ನೀವು ಟೆನ್ಷನ್ ತೊಗೊಂಬೇಡಿ. ಇದರಲ್ಲಿ ನಾವು ಈ ಡಿಸ್ಟಿಲ್ ವಾಟರ್ ಹಾಕಬೇಕಾದ್ರೆ ಕರೆಂಟ್ ಇರಲ್ಲ. ಇದರಲ್ಲಿ ನೀವು ಹೆಂಗೆ ಬೇಕಾದರೂ ಕೆಲಸ ಮಾಡಿಕೊಂಡ್ರು ಏನು ತೊಂದರೆ ಆಗಲ್ಲ. ಸೊ ನಾನು ಏನು ಕರೆಂಟ್ ಏನು ಆಫ್ ಮಾಡಿಲ್ಲ, ಆಫ್ ಮಾಡೋ ಅವಶ್ಯಕತೆಯೂ ಇಲ್ಲ. ಸೊ ನೆಮ್ಮದಿಯಾಗಿ ನೋಡ್ಕೊಂಡು ಬಟ್ಟೆಗಳ ಮೇಲೆ ಬೀಳದಿರ ನೀವು ಹಾಕ್ಕೊಂಡ್ರೆ ಸಾಕು, ಇದನ್ನು ಆರಾಮಾಗಿ ಹಾಕ್ಕೊಬೋದು. ಮನೆಯಲ್ಲಿ ಅವ್ರನ್ನ ಕರೆಸ್ಬೇಕು ಇವ್ರನ್ನ ಕರೆಸ್ಬೇಕು ಅನ್ನೋದನ್ನು ನಿಮ್ಮ ಕೈಲಿ ಆದರೆ ಆಗತ್ತೆ, 90% ಆಗತ್ತೆ, ಟ್ರೈ ಮಾಡಿ ಆಗತ್ತೆ. ಬಟ್ ನಾನು ಇಲ್ಲಿ ಒಂದು ಲಾಸ್ಟಲ್ಲಿರೋದನ್ನ ಸ್ವಲ್ಪ ಅದು ಆಗ್ತಾಯಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಚೆಲ್ಲೋಯ್ತು. ಚೆಲ್ಲೋದ್ರೂ ಅದು ಕೆಳಗಡೆ ಹೋಗಂಗೆ ನೋಡ್ಕೊಳ್ಳಿ, ನಿಮ್ಮ ಬಟ್ಟೆಗಳ ಮೇಲೆ ಹಾಕ್ಕೊಳ್ಳೋಂಗೆ ಬೀಳಂಗೆ ನೋಡ್ಕೊಂಬಿಡಿ.
ಸೊ ಇದನ್ನು ಈ ಥರ ಹಾಕ್ಕೊಬೇಕು. ನಾನು ಲಾಸ್ಟಿಂದ ಲಾಸ್ಟ್ವರೆಗೂ ಒನ್ ಟೈಮ್ ಹಾಕ್ಬಿಟ್ಟಿದ್ದೀನಿ, ಅಂದರೆ ಒಂದು 70% ಹಾಕ್ಬಿಟ್ಟಿದ್ದೀನಿ. ಅಗೇನ್ ಮತ್ತೆ ಇನ್ನೊಂದು ಸರಿ ಆ ಕಡೆಯಿಂದ ಹಾಕ್ಕೊಂಬರ್ತಾಯಿದ್ದೀನಿ. ಫುಲ್ ಫಿಲ್ ಮಾಡಬೇಕು. ಫುಲ್ ಅಂದರೆ ಬ್ಯಾಟ್ರಿಯಲ್ಲಿ ಸೆಲ್ಗಳು ಎಷ್ಟು ಇದ್ದಾವೆ, ಬ್ಯಾಟ್ರಿಯಲ್ಲಿ ಸೆಲ್ಗಳು ಎಷ್ಟಿದಾವೆ ಅಷ್ಟೂ ನೀಟಾಗಿ ತುಂಬ್ಕೊಂಬಿಡ್ಬೇಕು. ಗ್ಯಾಪ್ ಇಲ್ದಿರ ಫುಲ್ ತುಂಬಿಸ್ಬಿಡ್ಬೇಕು. ತುಂಬಿಸ್ಬಿಟ್ಟಿದ್ದಾದ ಮೇಲೆ ಚೆಕ್ ಮಾಡ್ಕೊಬೇಕು ಒಂದು ಸರಿ, ಇನ್ನೊಂದು ಸರಿ ಇಲ್ಲೇ ಯಾವುದ್ರಲ್ಲಿ ಇದೆಯಾ ಯಾವುದ್ರಲ್ಲಿ ಇಲ್ವೋ ಅಂತ ಹೇಳ್ಬಿಟ್ಟು ಈ ಕ್ಯಾಪ್ಗಳೆಲ್ಲ ಹಾಕ್ಬಿಟ್ಟು ಚೆಕ್ ಮಾಡ್ಕೊಬೇಕು. ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ ಯಾವ ಥರ ಚೆಕ್ ಮಾಡ್ಕೊಬೇಕು ಅನ್ನೋದನ್ನು. ಫುಲ್ಲೆಲ್ಲ ಹಾಕ್ಬಿಟ್ಮೇಲೆ ನೋಡಿಸ್ತೀನಿ. ಹಾಕ್ತಾಯಿದ್ದೀನಿ ನೋಡಿ, ಈ ಥರ ಎಲ್ಲ ತುಂಬಿಸ್ಕೊಂಬಿಡ್ಬೇಕು. ತುಂಬಿಸ್ಕೊಂಡಿದ್ದಾದ ಮೇಲೆ ಇನ್ನು ಬೇರೆ ನೋಡಿ ಕ್ಯಾಪ್ಗಳು ಹಾಕ್ತಾಯಿದ್ದೀನಿ ನೋಡಿ. ಕ್ಯಾಪ್ಗಳನ್ನ ಫಸ್ಟು ನಾವು ಚೆಕ್ ಮಾಡಿಕೊಂಡು ಕ್ಯಾಪ್ಗಳು ಒಂದೊಂದೇ ಚೆಕ್ ಮಾಡಿಕೊಂಡು ಅದರಲ್ಲಿ ಏನಾನ ಇನ್ನೂ ಕಡಿಮೆ ಇದೆಯಾ ಅಂತ ನೋಡಿಕೊಂಡು ಮತ್ತು ಅದನ್ನು ತುಂಬಿಸ್ಕೊಂಡು ಮತ್ತು ಕ್ಯಾಪ್ಗಳನ್ನ ಟೈಟ್ ಮಾಡಬೇಕು. ಟೈಟ್ ಮಾಡೋದನ್ನು ನಾನು ನೋಡಿಸ್ತೀನಿ. ಅದನ್ನು ಇದರಲ್ಲಿ ಸ್ವಲ್ಪ ಕಡಿಮೆ ಆಯಿತು, ಸೊ ಅದಕ್ಕೆ ಮತ್ತೆ ಫುಲ್ ಮಾಡ್ತಾಯಿದ್ದೀನಿ. ಆ ಫುಲ್ ಮಾಡಿದ್ದು ಇನ್ನು ಆಯಿತು ನೋಡಿ. ಈ ಕ್ಯಾಪ್ಗಳು ಒಂದು ಕಡೆಯಿಂದ ಫುಲ್ ಎಲ್ಲ ತಿರುಗಿಸ್ಕೊಂಡು ಬರ್ತಾಯಿದ್ದೀನಿ. ಫಸ್ಟ್ ತಿರುಗಿಸ್ಬಿಡೋಣ. ತಿರುಗಿಸ್ಬಿಟ್ಟ ಮೇಲೆ ಮತ್ತೆ ಒಂದು ಸರಿ ಚೆಕ್ ಮಾಡೋಣ, ಯಾವುದ್ರಲ್ಲಿ ಕಡಿಮೆ ಇದೆಯೋ ನೋಡಿಕೊಂಡು ಅದನ್ನು ಮತ್ತೆ ಫುಲ್ ಮಾಡೋಣ. ಇವಾಗೆಲ್ಲ ಕ್ಯಾಪ್ಗಳೆಲ್ಲ ಟೈಟ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಕ್ಯಾಪ್ಗಳು ಹಾಕಿದ್ದನ್ನು ನಾವು ಏನು ಟರ್ನ್ ಮಾಡೋ ಸುಮ್ಮನೆ ಲೈಟಾಗಿ ತಿರುಗಿಸಿದ್ರೆ ಬಂದ್ಬಿಡ್ತದೆ, ಜಾಸ್ತಿ ಏನು ಪ್ರೆಷರ್ ಮಾಡಿರಲ್ಲ. ನಾವು ಹಂಗೆ ಹಾಕ್ತಾಯಿದ್ದೀನಿ, ಸುಮ್ಮನೆ ತಿರುಗಿಸಿದ್ರೆ ಬಂದ್ಬಿಡ್ಬೇಕು ಅಂತ. ಯಾಕಂದರೆ ಮನೆಯವರು ಅವರೇ ಬಿಚ್ಕೊಂಡು ಬೇಕಾದರೆ ಅವರೇ ಹಾಕ್ಕೊಳೋ ಟೈಪಲ್ಲಿ ಇದೇನು ಜಾಸ್ತಿ ಟೈಟಾಗಿ ಹಾಕೋ ಅವಶ್ಯಕತೆ ಇಲ್ಲ, ಅವರೇ ಬಿಚ್ಕೊಂಡು ಅವರೇ ಹಾಕ್ಕೊಳೋ ಅಷ್ಟು ಟೈಟ್ ಇಕ್ಕಿದ್ರೆ ಸಾಕು. ಸೊ ಆಯಿತು, ಈ ಕ್ಯಾಪ್ಗಳು ಹಾಕಿದ್ದಾಯಿತು. ಇದರಲ್ಲಿ ಬಿದ್ದಿರೋದು ಏನಿದೆಯೋ ವಾಟ್ರೆಲ್ಲ ಒರೆಸ್ತಾ ಇದ್ದೀನಿ. ಒರೆಸಿದ್ದು ಇನ್ನೇನು ಒರೆಸಿದ್ದು ಆಯಿತು ನೋಡಿ. ಇದರಲ್ಲಿ ಒಂದು ಸ್ವಲ್ಪ ಕಡಿಮೆ ಐತೆ, ಅದನ್ನು ಮತ್ತೆ ಹಾಕ್ಕೊತಾ ಇದ್ದೀನಿ. ಎಲ್ಲದಕ್ಕೂ ಫುಲ್ಲು ಆಗಿತ್ತು, ಅದಕ್ಕೆ ಇದು ಸ್ವಲ್ಪ ಕಡಿಮೆ ಇದಕ್ಕೆ ಹಾಕ್ತಾಯಿದ್ದೀನಿ. ಆಯಿತು, ಇದು ಹಾಕಿದ್ದಾಯಿತು. ಕ್ಯಾಪಿಗೆ ನೋಡಿದ್ರೆ ಇವಾಗ ಕರೆಕ್ಟಾಗಿದೆ. ಇವಾಗ ಫುಲ್ ಇವಾಗ ಗ್ಯಾಸ್ ಮೇಲಕ್ಕೆ ಎದ್ದಿದೆ. ಸೊ ಎಲ್ಲ ಫುಲ್ ಈಕ್ವಲ್ ಆಗಿದ್ದಾವೆ, ಗ್ಯಾಸ್ಗೆ ಎಲ್ಲ ಕರೆಕ್ಟಾಗಿದ್ದಾವೆ. ಓಕೆ ಫ್ರೆಂಡ್ಸ್, ಇದಿಷ್ಟು ಮಾತ್ರ ನೋಡಿ. ಈ ಥರ ನೀವು ಹಾಕ್ಕೊಬೋದು. ಇದನ್ನು ಹಾಕ್ಕೊಂಡಿದ್ದಾದಮೇಲೆ ಫುಲ್ಲೆಲ್ಲ ಬಟ್ಟೆ, ಒಂದು ಹಳೆ ಬಟ್ಟೆ ಯಾವುದಾದ್ರು ವೇಸ್ಟ್ ಬಟ್ಟೆ ಕೇಳಿ ಒಂದು ವೇಸ್ಟ್ ಬಟ್ಟೆ ಈಸ್ಕೊಂಡು ಫಸ್ಟ್ ಕ್ಲಾಸಾಗಿ ಒಂದು ನೀಟಾಗಿ ಇದನ್ನು ಒರೆಸ್ಬಿಟ್ಟು ಸೈಡ್ಗೆ ಇಟ್ಬಿಡೋದು ಅಷ್ಟೇ. ಇದ್ರ ಕತೆ ಮುಗೀತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದವರೆಲ್ಲ ಏನು ಅನಿಸುತ್ತೋ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಇದ್ರ ಬಗ್ಗೆ ಬೇರೆ ವಿಡಿಯೋ ಇನ್ನೇನಿದೆಯೋ ಅದ್ರ ಬಗ್ಗೆ ನಾವು ವಿಚಾರ ನೋಡೋಣ. ಈ ವಿಡಿಯೋದಲ್ಲಿ ಮಾಹಿತಿ ಇದೇ ಆಗಿದೆ. ಓಕೆ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ನೋಡಿದವರೆಲ್ಲ ಏನು ಅನಿಸುತ್ತೋ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.